ವೀಕ್ಷಕರೇ ನಮಸ್ಕಾರ. ಇಂದು ಸೆಪ್ಟೆಂಬರ್ 5 ಶಿಕ್ಷಕರ ದಿನಾಚರಣೆ. ನಮ್ಮ ಭಾರತ ದೇಶವಷ್ಟೇ ಅಲ್ಲ, ಇಡೀ ಜಗತ್ತು ಮೆಚ್ಚಿದ ವ್ಯಕ್ತಿ ಭಾರತದ ಮಾಜಿ ರಾಷ್ಟ್ರಪತಿ, ಶ್ರೇಷ್ಠ ತತ್ವಜ್ಞಾನಿ ಡಾಕ್ಟರ್ ಸರ್ವೇಪಲ್ಲಿ ರಾಧಾಕೃಷ್ಣನ್ ಅವರ ಜನ್ಮ ದಿನಾಚರಣೆಯ ನೆನಪು. ಅವರು ಭಾರತದ ಮಾಜಿ ರಾಷ್ಟ್ರಪತಿ, ವಿದ್ವಾಂಸ, ತತ್ವಜ್ಞಾನಿ ಮತ್ತು ಭಾರತ ರತ್ನ ಪುರಸ್ಕೃತರಾಗಿದ್ದಾರೆ. ಅವರನ್ನು ಕೇವಲ ಶಿಕ್ಷಕರ ದಿನಾಚರಣೆ ದಿನದಷ್ಟೇ ನೆನಪಿಸಿಕೊಳ್ಳುವುದಷ್ಟೇ ಅಲ್ಲದೆ ಪ್ರತಿನಿತ್ಯ ನೆನಪಿಸುತ್ತಾ ಎಲ್ಲರೂ ಗೌರವಿಸಬೇಕಿದೆ. ಇಲ್ಲೊಬ್ಬ ಶಿಕ್ಷಕ ಕಳೆದ 31 ವರ್ಷಗಳಿಂದ ಮಾದರಿ ಶಿಕ್ಷಕರಾಗಿ ಸೇವೆ ಸಲ್ಲಿಸುತ್ತಿರುವ ಇವರು ಕರ್ತವ್ಯ ನಿರ್ವಹಿಸುತ್ತಿರುವ ಶಾಲೆ ಹಾಗೂ ಮನೆಯಲ್ಲಿ ಪ್ರತಿನಿತ್ಯ ಡಾಕ್ಟರ್ ಸರ್ವೇಪಲ್ಲಿ ರಾಧಾಕೃಷ್ಣನ್ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುತ್ತಿದ್ದಾರೆ. ಜೊತೆಗೆ ಮಕ್ಕಳಿಗೆ ದೇಶಭಕ್ತಿ, ನೈತಿಕ, ವೈಚಾರಿಕ ಹಾಗೂ ಸಾಹಿತ್ಯಿಕ ಉತ್ತಮ ವಿಚಾರಗಳನ್ನು ದೈನಂದಿನ ತಮ್ಮ ಪಾಠ ಪ್ರವಚನದೊಂದಿಗೆ ಉತ್ತಮ ಶಿಕ್ಷಣ ನೀಡುತ್ತಿರುವ ತಾಲೂಕಿನ ಕಂದಕೂರು ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕ ಕುಮಾರಸ್ವಾಮಿ ಹಿರೇಮಠ ಅವರು ಜನ ಮೆಚ್ಚುಗೆ ಶಿಕ್ಷಕರಾಗಿ ಹೊರಹೊಮ್ಮಿದ್ದಾರೆ. ಜೊತೆಗೆ ಇಂದಿನ ಎಲ್ಲ ಶಿಕ್ಷಕರಿಗೆ ಮಾದರಿಯಾಗಿದ್ದಾರೆ ಎಂದರೆ ತಪ್ಪಾಗಲಾರದು. ಇವರ ಶಿಕ್ಷಕ ವೃತ್ತಿ ಸೇವೆಗೆ ಮೆಚ್ಚಿ ಅನೇಕ ಪ್ರಶಸ್ತಿ ಪುರಸ್ಕಾರಗಳು ಅರಸಿ ಬಂದಿವೆ. ಸದ್ಯ ಅವರು BG ಪ್ಲಸ್ PAKKA SUDDI ವಾಹಿನಿಯ ಸ್ಟುಡಿಯೋದಲ್ಲಿದ್ದು ಕೆಲ ಹೊತ್ತು ನಮ್ಮೊಂದಿಗೆ ಮಾತನಾಡಿದ್ದಾರೆ. ಬನ್ನಿ ಕೇಳೋಣ.
ಅನ್ನುವಂಥದ್ದು ಮಾತನ್ನು ನೆನಪಿಸ್ಕೊತಾ ಇದ್ದೇನೆ. ಕೊಪ್ಪಳದಲ್ಲಿ ಓದಬೇಕಾದಾಗ ನಮ್ಮ ತಂದೆಯವರು ಅಲ್ಲಿ ಪ್ಯಾಟಿ ಈಶ್ವರ ದೇವರ ಗುಡಿಯಲ್ಲಿ ಪುರಾಣ ಪ್ರವಚನ ಮಾಡಿದ್ದರು, ಶರಣಬಸವೇಶ್ವರ ಪುರಾಣವನ್ನು. ಅವರು ನಮ್ಮ ತಂದೆಯವರಿಗೆ ನಿಮ್ಮ ಮಕ್ಕಳು ಎಷ್ಟು ಜನ ಅಂತ ಕೇಳಿದಾಗ ಒಬ್ಬನೇ ಮಗ ಇದ್ದಾನೆ ರೀ, ಇಲ್ಲಿ ಗವಿಮಠಕ್ಕೆ ಹಚ್ಚಬೇಕು ಅಂತಂದು ಹೇಳಿದರು. ಆದರೆ ಇಲ್ಲ, ಒಬ್ಬರು ಸ್ವಾಮಿಗಳ ಮಗ ನಮ್ಮ ಮನೆಗಿದ್ದು ಓದಲಿ ಅಂತಂತಂದು ಅವರು ಸನ್ಮಾನ್ಯ ಗವಿಸಿದ್ದಪ್ಪನವರು ಹಾಗೂ ಸನ್ಮಾನ್ಯ ಶ್ರೀಮತಿ ಶಕುಂತಲಮ್ಮನವರು ತಮ್ಮ ಮನೆಯಲ್ಲಿಟ್ಟುಕೊಂಡು ಇಡೀ ವಿದ್ಯಾರ್ಥಿ ಜೀವನವನ್ನು ನಾನು ತಮ್ಮ ಮನೆಯಲ್ಲಿ ನೆರವೇರಿಸಿ ನನಗೆ ಶಿಕ್ಷಕ ನೌಕರಿ ಕೊಡಿಸಿ ಮತ್ತು ನನ್ನ ಮದುವೆಯನ್ನು ಅವರು ಮಾಡಿಕೊಟ್ರು. ಅಲ್ಲಿಂದಲೇ ನನ್ನ ಜೀವನದ ಅಭಿವೃದ್ಧಿ ಕಂಡುಕೊಂಡೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ನಮ್ಮ ಪ್ರಾಪರು ರೋಣ ತಾಲೂಕು ಬೆಳವಣಿಗೆ. ಆಮೇಲೆ ನಾವು ಬಂಡಿಯಲ್ಲಿ ಸೆಟ್ಲ್ ಆಗಿದ್ವಿ. ನಮ್ಮ ತಂದೆಯವರು ಡಾಕ್ಟರ್ಗೆ ಮಾಡ್ತಿದ್ರು. ಮುಂದೆ ಯಲಬುರ್ಗ ಕುಕನೂರು ತಾಲೂಕು ಬೆಣಕಲ್ನಲ್ಲಿ ಸೆಟ್ಲ್ ಆಗಿದ್ವಿ. ಯಲಬುರ್ಗಾ ತಾಲೂಕು ಗೂನುಕೊಪ್ಪ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸೇವೆ ಸಲ್ಲಿಸಿದ್ದೆ. ನಂತರ ಒಂದು ವರ್ಷ ಹೊಸೂರುಬಂಡಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಡೆಪ್ಟೇಷನ್ ಆಗಿ ಕೆಲಸ ಮಾಡಿದ್ದೆ. ಆಮೇಲೆ ನವಲಳ್ಳಿಗೆ ಶರಣಪ್ಪ ವಕೀಲರು ನಾನು ಟ್ರಾನ್ಸ್ಫರ್ ಮಾಡಿಸ್ಕೊಟ್ರು. ಅಲ್ಲಿ 18 ವರ್ಷಗಳ ಕಾಲ ಸೇವೆ ಮಾಡಿದೆ. ಮಕ್ಕಳಿಗೆ ಉತ್ತಮ ಶಿಕ್ಷಣ ಕೊಟ್ಟಿದ್ದೇನೆ ಮತ್ತು 12ನೇ ಶತಮಾನದ ವಚನ ಸಾಹಿತ್ಯವನ್ನು ಮಕ್ಕಳು ಬಾಯ್ಪಟ್ಟು ಹೇಳುವಂತೆ ನಾನು ಮಾಡಿದ್ದೇನೆ. ನಾನು ಒಂದು ಸಾಲ ಹೇಳಿದರೆ ಸಾಕು, ಅವರು ಎರಡನೇ ಸಲ ಮೂರನೇ ಸಲ ವಚನವನ್ನು ಹೇಳ್ತಿದ್ರು. ಶರಣರ ಜೀವನ ಚರಿತ್ರೆಯನ್ನು ಒಂದು ಎರಡು ಸಾಲ ಹೇಳಿದರೆ ಸಾಕು, ಅವರು ಇಡೀ ಕಥೆಯನ್ನೇ ಹೇಳುತ್ತಿದ್ದರು. ಆ ರೀತಿ ಮಕ್ಕಳಿಗೆ ತಯಾರು ಮಾಡಿದ್ದೇನೆ. ಮತ್ತು ನವಲಳ್ಳಿಯ ಪ್ರಾಥಮಿಕ ಶಾಲಾ ಮುಖ್ಯೋಪಾಧ್ಯಾಯರು, ಸಹಶಿಕ್ಷಕರು ಹಾಗೂ ನವಲಳ್ಳಿಯ ಪ್ರೌಢಶಾಲಾ ಮುಖ್ಯೋಪಾಧ್ಯಾಯರು, ಸಹಶಿಕ್ಷಕರು, ಗ್ರಾಮಸ್ಥರು ನನಗೆ ತುಂಬ ಒಲವು ತೋರಿರ್ತಾರೆ. ಅಲ್ಲಿದ್ದಾಗ ಒಂದು ವರ್ಷ ಹಿರೇಮನ್ನಾಪುರ ಮಾದರಿ ಪ್ರಾಥಮಿಕ ಶಾಲೆಯಲ್ಲಿ ಕೂಡ ಒಂದು ವರ್ಷ ಡೆಪ್ಯುಟೇಷನ್ ಕೆಲಸ ಮಾಡಿದ್ದೇನೆ. ಹಿರೇಮನ್ನಾಪುರದಲ್ಲಿರ್ತಕ್ಕಂಥ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ರಾಘವೇಂದ್ರ ಅವರ ಒಂದು NGOದಲ್ಲಿ ಕೂಡ ಒಂದು ಶಾಲೆ ಬಿಟ್ಟ ಮಕ್ಕಳಿಗಾಗಿ ಒಂದು ಸ್ಕೂಲ್ ಓಪನ್ ಆಗಿತ್ತು. ಅಲ್ಲಿ ಕೂಡ ಒಂದು 4 ತಿಂಗಳು ಅಭ್ಯಾಸ ಮಾಡಿಸಿದ್ದೇನೆ. ಮತ್ತು ನಂದಾಪುರದಲ್ಲಿ ಕೂಡ ಅಲ್ಲಿ ಶಿಕ್ಷಕರ ಕೊರತೆ ಇರೋದರಿಂದ 2.5 ಕಿಲೋಮೀಟರ್ ನಡೆದುಕೊಂಡು ಹೋಗಿ ಮಕ್ಕಳಿಗೆ ಒಂದು ವರ್ಷಗಳ ಕಾಲ ಅಲ್ಲಿ ವಿದ್ಯಾಭ್ಯಾಸ ಮಾಡಿಸಿದ್ದೇನೆ. ಅಲ್ಲಿರುವಾಗ ನಾನು ಚೆನ್ನಾಗಿ ಯೋಗವನ್ನು ಕಲಿತಿದ್ದೆ, ಮಕ್ಕಳಿಗೆ ಯೋಗ ಶಿಕ್ಷಣವನ್ನು ನೀಡಿದ್ದೇನೆ. ಜೊತೆಗೆ ಈಗ ಕಂದಕೂರು ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶಿಕ್ಷಕನಾಗಿ ಸೇವೆ ಸಲ್ಲಿಸುತ್ತಿದ್ದೇನೆ. ಜೊತೆಗೆ ಈಗಿರುವಂಥ ಹಿಂದೆ ವೆಂಕಟೇಶ್ ಸಾಹೇಬರು ಕೂಡ ನನ್ನನ್ನು ಭಾಳ ಪ್ರೋತ್ಸಾಹಿಸಿದರು. ನನ್ನನ್ನು ಪ್ರೇರಣಾ ತರಬೇತಿಯ ಮೂಲಕ ಶಿಕ್ಷಕರಿಗೆ ನಾನು ಪರಿಚಯವಾಗಿದ್ದೇನೆ. ನಾ ಪ್ರೇರಣಾ ತರಬೇತಿ ಯಾವ ರೀತಿ ಕೊಟ್ಟಿದ್ದೇನೆ ಅಂತಂದರೆ, ಒಬ್ಬ ಸಂಪನ್ಮೂಲ ವ್ಯಕ್ತಿಯಾಗಿ ಟೀಚಿಂಗ್ ಮಾಡಿದರೆ ಇನ್ನೊಬ್ಬ ಸಂಪನ್ಮೂಲ ವ್ಯಕ್ತಿಯಾಗಿ ಸೃಷ್ಟಿ ಆಗಬೇಕು. ಒಬ್ಬ ಸಂಪನ್ಮೂಲ ವ್ಯಕ್ತಿ ಟೀಚ್ ಮಾಡಿದರೆ ಇನ್ನೊಬ್ಬ ಸಂಪನ್ಮೂಲ ವ್ಯಕ್ತಿ ಸೃಷ್ಟಿ ಆಗಬೇಕು. ಆ ರೀತಿ ಅಧ್ಯಯನ ಮಾಡಿ ನಾನು ಮಕ್ಕಳಿಗೆ ಪಾಠ ಹೇಳಿದ್ದೇನೆ. ಪ್ರತಿಯೊಂದಕ್ಕೂ ಮೂಲ ಶಕ್ತಿ, ಶಕ್ತಿಯ ಮೂಲ ಜ್ಞಾನ, ಜ್ಞಾನದ ಮೂಲ ಶಿಕ್ಷಣ, ಶಿಕ್ಷಣದ ಮೂಲ ಶಿಕ್ಷಣ ಸಂಸ್ಥೆ, ಶಿಕ್ಷಣ ಸಂಸ್ಥೆಯ ಮೂಲ ಶಿಕ್ಷಕ, ಶಿಕ್ಷಕನ ಮೂಲ ವಿದ್ಯಾರ್ಥಿ, ವಿದ್ಯಾರ್ಥಿಯ ಮೂಲ ತರಗತಿ. ನಮ್ಮೆಲ್ಲರ ಪಾಲಿನ ಭಾಗ್ಯವಂತರೆಂದರೆ ನಿತ್ಯ ಪಾಠ. ನಮ್ಮ ಕಣ್ಮುಂದೆ ಕುಳಿತು ವಿದ್ಯಾಭ್ಯಾಸ ಮಾಡ್ತಕ್ಕಂಥ ಮಕ್ಕಳು, ಆ ಮಕ್ಕಳ ಭವಿಷ್ಯವನ್ನು ರೂಪಿಸುವುದೇ ಒಬ್ಬ ಶಿಕ್ಷಕನ ಕರ್ತವ್ಯ. ದಡ್ಡ ಮಕ್ಕಳನ್ನು ಬುದ್ಧಿವಂತರನ್ನಾಗಿ, ಬುದ್ಧಿವಂತ ಮಕ್ಕಳನ್ನು ಆದರ್ಶ ವಿದ್ಯಾರ್ಥಿಗಳನ್ನಾಗಿ ಮಾಡುವುದೇ ನಿಜವಾದ ಶಿಕ್ಷಕನ ಕರ್ತವ್ಯವಾಗಿದೆ. ಏಕೆಂದರೆ ಜೀವನವೆಂದರೆ ಅಪರಿಪೂರ್ಣತೆಯಿಂದ ಪರಿಪೂರ್ಣತೆಯತ್ತ ಸಾಗುವಂಥ ಒಂದು ಮಹಾಯಾತ್ರೆ. ಈ ಮಹಾಯಾತ್ರೆಯಲ್ಲಿ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು ಕೂಡ ಒಬ್ಬ ಬಡವರ ಮಗ ಆಗಿದ್ದರು. ಅವರು ವಿದ್ಯಾರ್ಥಿಯಾಗಿದ್ದಾಗ ಅವ್ರ ತಂದೆ ತಾಯಿ ಶ್ರಮ ಪಡೋದನ್ನು ನೋಡಿ ಮುಂದೆ ನಾನು ಒಬ್ಬ ದೊಡ್ಡ ವ್ಯಕ್ತಿ ಆಗಬೇಕು ಅಂತಂದು ಏನವರು ಗುರಿಯನ್ನು ಇಟ್ಕೊಂಡ್ರು, ಆ ಗುರಿ ಮುಂದೆ ಅವರು ತತ್ವಜ್ಞಾನಿಯಾಗಿ, ಪ್ರೊಫೆಸರ್ ಆಗಿ, ವೈಸ್ ಚಾನ್ಸಲರ್ ಆಗಿ, ಉಪರಾಷ್ಟ್ರಪತಿಯಾಗಿ, ದೇಶದ ರಾಷ್ಟ್ರಪತಿ ಆಗಲಿಕ್ಕೆ ಸಾಧ್ಯತೆ ಆಯಿತು. ನಾನು ಮುಂದೆ ರಾಷ್ಟ್ರಪತಿ ಆಗ್ತೇನೋ ಇಲ್ಲ ಗೊತ್ತಿಲ್ಲ, ಆದರೆ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನರಂತೆ ಒಬ್ಬ ಆದರ್ಶ ಶಿಕ್ಷಕನಾಗಿ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಿ ನನ್ನ ಕೈಯಲ್ಲಿ ಕಲಿತಂಥ ಮಕ್ಕಳು ರಾಷ್ಟ್ರಪತಿ ಆದರೆ ಸಾಕು, ನನ್ನ 31ರಿಂದ ಹಿಡಿದು 35 ವರ್ಷದ ಸೇವೆ ಸಾರ್ಥಕವಾಗುತ್ತದೆ. ನಾನು 1994 ಆಗಸ್ಟ್ 1ಕ್ಕೆ ಅಪಾಯಿಂಟ್ಮೆಂಟ್ ಆದೆ. ಅಲ್ಲಿ ಬೈಲಾರಗೌಡ ಹೊಸಮನಿ ಮತ್ತು ಸಂಗಪ್ಪ ಕೇಂದ್ರಿ ಅನ್ನುವಂಥ ಶಿಕ್ಷಕರು ನನ್ನನ್ನು ಗೂನುಕಪ್ಪ ಕಿರಿಯ ಪ್ರಾಥಮಿಕ ಶಾಲೆಗೆ ಕರೆದುಕೊಂಡು ಹೋಗಿ ನನ್ನನ್ನು ಹಾಜರುಪಡಿಸಿದರು. ಒಬ್ಬರು GC Hiremath ಅಂತ ಗುರುಗಳಿದ್ದರು, ಅವರು ನನಗೆ ಮಾರ್ಗದರ್ಶಕರಾಗಿದ್ದರು. ಜೊತೆಗೆ ನಾನು 2ನೇ ತಾರೀಕಿಗೆ ಮತ್ತೆ ಬೆಣಕಲಿ ಹೋದೆ. 3ನೇ ತಾರೀಕಿಗೆ ಡ್ಯೂಟಿಗೆ ಹೋಗ್ಬೇಕಾದ್ರೆ ಕುಕ್ನೂರವರಿಗೆ ಬಂದು ನಮ್ಮ ತಂದೆಯವರು ಬಸ್ ಹತ್ತಿಸಿ ನನಗೊಂದು ಹೂವಿನ ಹಾರ ಕೊಡಿಸಿದ್ರು. ಇದು ಏನ್ರಿ ಅಂತ ಕೇಳಿದೆ. ಶಿಕ್ಷಕ ವೃತ್ತಿಯನ್ನು ಸ್ವೀಕಾರ ಮಾಡಿದ್ದಿ, ಶಿಕ್ಷಕರ ದಿನಾಚರಣೆ ಆಚರಿಸಿದ್ದಿ, ರಾಧಾಕೃಷ್ಣನವರಿಗೆ ಇದೊಂದು ಹೂಮಾಲೆ ಅರ್ಪಣೆ ಮಾಡು ಮತ್ತು ಪಾಲಿಸು ಅಂತ ಹೇಳಿದ್ರು. ನಮ್ಮ ತಂದೆಯವರು ಹೇಳಿದ್ದೀವಿ ಎರಡೇ ಶಬ್ದ, ಅರ್ಪಣೆ ಮಾಡು ಮತ್ತು ಪಾಲಿಸು. ಆಮೇಲೆ ಆಗಸ್ಟ್ 3ನೇ ತಾರೀಕಿಂದ ಹಾಕ್ಲಿಕ್ಕೆ ಪ್ರಾರಂಭ ಮಾಡಿದ್ದೇನೆ. ಇವತ್ತು ಹಾಕಿದರೆ ನೆರಳಲ್ಲಿ ನಾಳೆ ಸಾಯಂಕಾಲ ಒಣಗುತ್ತೆ, ಬಾಡುತ್ತೆ.
ಮತ್ತೆ ದಾಟ್ ಮುಂಜಾನೆ ಹಾಕ್ತೀನಿ. ಸಂಡೇ ಗೌರ್ಮೆಂಟ್ ಹಾಲಿಡೇ, ನಾನು ರಜೆ ಪಡೆದಾಗ ಅಕ್ಟೋಬರ್ ವೆಕೇಶನ್, ಸಮ್ಮರ್ ವೆಕೇಶನ್ನಲ್ಲಿ ಮನೆಯಲ್ಲಿ ಹಾಕ್ತೀನಿ. ಉಳಿದಂಥ ಎಲ್ಲ ಜೀವ ದಿನಗಳಲ್ಲಿಯೂ ಕೂಡ ಶಾಲೆಯಲ್ಲಿ ಹಾಕ್ತೀನಿ. ಅದು ಮಕ್ಕಳ ಮೇಲೆ ಎಷ್ಟು ಪರಿಣಾಮ ಬೀರಿದೆ ಅಂತಂದ್ರೆ, ಅವರಿಗೆ ಒಂದೇ ನಾನು ತಿಳಿಸ್ಕೊಡೋದು, ಮಕ್ಕಳೇ, ಈ ಜಗತ್ತಿನಲ್ಲಿ ಯಾರಾದರೂ ಬೆಳೆದು ಅತ್ಯಂತ ದೊಡ್ಡ ವ್ಯಕ್ತಿಯಾಗಿದ್ದಾರೆ ಅಂತಂದ್ರೆ ಅವರೆಲ್ಲರೂ ಕಡು ಬಡವರ ಮಕ್ಕಳು. ಅದಕ್ಕೆ ನಾವು ಬಡವರಾದಂಥ ನಾವು ಶಿಕ್ಷಣದ ಶ್ರೀಮಂತಿಕೆಯನ್ನು ಪಡೆದುಕೊಂಡರೆ ಸಾಕು ಮಕ್ಕಳೇ, ಜಗತ್ತು ವಿದ್ವಾನ್ ಪೂಜಿತ ಎಂದು ಕರೀತದೆ. ನನ್ನ ಮಾರ್ಗದರ್ಶನದಲ್ಲಿ ವಿದ್ಯಾಭ್ಯಾಸ ಮಾಡ್ತಕ್ಕಂಥ ಮಕ್ಕಳು, ನೀವು ಮುಂದೊಂದಿನ ಈ ಜಗತ್ತಿನಲ್ಲಿ ಶ್ರೇಷ್ಠ ವ್ಯಕ್ತಿ ಆಗಬೇಕೆಂಬುದೇ ಶಿಕ್ಷಣದ ಗುರಿಯಾಗಿದೆ ಅನ್ನುವಂಥದ್ದನ್ನು ನಾನು ಇಟ್ಟುಕೊಂಡಿದ್ದೇನೆ. ನಿಮ್ಮ ಭವಿಷ್ಯ ಒಳ್ಳೆಯದಾಗಲಿ, ನಿಮ್ಮ ಮನೆತನ, ನಿಮ್ಮ ಅಪ್ಪ ಅವ್ವ ನಿಮ್ಮನ್ನು ನೋಡಿ ಸಂತೋಷ ಪಡಲಿ ಅಂತಂತಂದು ಮಕ್ಕಳಿಗೆ ಶುಭ ಹಾರೈಸಿ, ನನ್ನ ಜೀವನದಲ್ಲಿ ನಾನು ಕೇವಲ ನೌಕರಿ ಮಾಡಿಲ್ಲ, ಇಲಾಖೆಗೆ ನಾನು ಒಳ್ಳೆಯ ಸರ್ವಿಸ್ ಕೊಟ್ಟಿದ್ದೇನೆ ಅನ್ನುವಂಥ ಆತ್ಮತೃಪ್ತಿಯಿಂದ ಇವತ್ತು ನಾನು ಇಲ್ಲಿ ಸಂದರ್ಶನ ಕೊಡುತ್ತಿದ್ದೇನೆ. ನಾನು ಇಲಾಖೆಯಿಂದ ಪಡೆದದ್ದು ಜಿಲ್ಲಾ ಪ್ರಶಸ್ತಿ ಒಂದೇ, ಮುಂದೆ ಯಾವುದೇ ರಾಜ್ಯ ಪ್ರಶಸ್ತಿಗೆ ನಾನು ಪ್ರಯತ್ನ ಮಾಡಿಲ್ಲ. ನನಗೆ ಯಾಕೆ ಪ್ರಯತ್ನ ಮಾಡಿಲ್ಲ ಅಂತಂತಂದರೆ, ನನಗೆ ನಿತ್ಯ ಹೂವಿನಾರ ಹಾಕಿ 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 ರಾಧಾಕೃಷ್ಣನರನ್ನು ಪೂಜಿಸಿ ರಾಧಾಕೃಷ್ಣನರ ಪ್ರಶಸ್ತಿ ಪಡೆಯುವುದಕ್ಕಿಂತ ಮೊದಲು ನನಗೆ ಪ್ಯೂರ್ಲಿ ರಾಧಾಕೃಷ್ಣನರೇ ಒಲಿದು ಬಿಟ್ಟಿದ್ದಾರೆ. ಹೀಗಾಗಿ ನನಗೆ ಆ ಪ್ರಶಸ್ತಿಯ ಅವಶ್ಯಕತೆ ಇಲ್ಲ ಅಂತ ಅನಿಸ್ಬಿಟ್ಟಿದೆ. ನನಗೆ ರಾಧಾಕೃಷ್ಣನರಂತಂದರೆ ಒಬ್ಬ ಶಿಕ್ಷಕ, ವಿಚೀಕ್ಷಕ, ನಿರೀಕ್ಷಕ, ಪರೀಕ್ಷಕ, ಪ್ರೇಕ್ಷಕ, ವಿದ್ಯಾರ್ಥಿಗಳ ಮಾರ್ಗದರ್ಶಕ ಆಗಿದ್ದಾನೆ ಅಂತಂದಮೇಲೆ ಆ ಮಾರ್ಗದರ್ಶನವನ್ನು ನಾವು ಇತರರಿಗೆ ನೀಡಬೇಕು, ಸಮಾಜಕ್ಕೆ ಕೊಡಬೇಕು. ಯಾಕೆಂದರೆ ಒಡನಾಡಿಗಳ ಒಡನಾಟದಿಂದ ಒಟ್ಟುಗೂಡುವ ವ್ಯವಸ್ಥೆಯೇ ಸಮಾಜ. ಯಾಕೆ ಸಮಾಜವನ್ನು ಈ ಶಬ್ದ ಬಳಸ್ತಾ ಇದ್ದೆ ಅಂತಂದರೆ, ವಿದ್ಯಾರ್ಥಿ ಜೀವನ ನಮ್ಮ ಕೈಯಿಂದ ಅವರು ಹೋದ್ರು ಅಂತಂದ್ರೆ ಅವರು ಸಮಾಜದಲ್ಲಿ ಪಾಲ್ಗೊಳ್ಬೇಕಾಗುತ್ತೆ. ಆ ಕಾರಣಕ್ಕಾಗಿ ವಿದ್ಯಾರ್ಥಿ, ವಿದ್ಯೆ ಅಧಿಕ ಅರ್ಥಿ, ವಿದ್ಯೆ ಅಧಿಕ ಅರ್ಥಿ, ವಿದ್ಯೆ ವಿದ್ಯೆ ಪಡೆಯೋದು, ಅರ್ಥಿ ಅರಗಿಸಿಕೊಳ್ಳುವುದು. ವಿದ್ಯೆ ಕಲಿತವನು ವಿದ್ಯಾರ್ಥಿ, ವಿದ್ಯೆ ಕಲಿತವಳು ವಿದ್ಯಾರ್ಥಿನಿ. ಹುಡುಗ ಹುಡುಗಿ, ಹುಡುಕುವವನು ಹುಡುಗ, ಹುಡುಕುವಳು ಹುಡುಗಿ. ಏನನ್ನು ಹುಡುಕಬೇಕಂದ್ರೆ ಅವರು ವಿದ್ಯಾಭ್ಯಾಸವನ್ನೇ ಹುಡುಕಬೇಕು. ಅಂಥವರಿಗೆ ಶಾಲಾ ಮಕ್ಕಳೆಂದು ಕರೆಯುತ್ತಾರೆ. ಮಕ್ಕಳು ಎಂದರೆ ಮಾನವ ಲೋಕದ ಸುಂದರ ಪುಷ್ಪಗಳು ಅನ್ನುವಂಥದ್ದನ್ನು ನಾನು ಮಕ್ಕಳಿಗೆ ಮನವರಿಕೆ ಮಾಡಿಕೊಟ್ಟಿದ್ದೇನೆ.